ಟಿ ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಟಿಜೆ ಸುರೇಶ್ ಚಾರ್ ಅಧ್ಯಕ್ಷತೆಯಲ್ಲಿ ಶ್ರೀ ಸವಿತಾ ಮಹರ್ಷಿ ಜಯಂತಿ ಆಚರಣೆ ಕಾರ್ಯಕ್ರಮ ನಡೆಸಲಾಯಿತು. ಶ್ರೀ ಸವಿತಾ ಮಹರ್ಷಿಗಳ ಭಾವಚಿತ್ರಕ್ಕೆ ಸವಿತಾ ಸಮಾಜದ ಮುಖಂಡರುಗಳೊಡನೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ತಹಸೀಲ್ದಾರ್ ಟಿಜೆ ಸುರೇಶ್ ಚಾರ್ ಉದ್ಘಾಟಿಸಿದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಅವರು, ಸಣ್ಣ ಸಮಾಜದವರು ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಮುಖ್ಯ ವಾಹಿನಿಗೆ ಬರಬೇಕು. ಪೋಷಕರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಿ ಶಿಕ್ಷಣವಂತರನ್ನಾಗಿ ಮಾಡಿ ಉನ್ನತ ಮಟ್ಟದ ಪ್ರಜೆಗಳನ್ನಾಗಿ ಮಾಡುವ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು ಎಂದು ಹೇಳಿದರು.
ದೇವತೆಗಳ ಕಾಲದಲ್ಲೂ ಕೂಡ ಕಂಡು ಬರುವಂಥದ್ದು. ಈಗ ಏನು ನಾವು ಇವತ್ತು ಸುಂದರವಾಗಿ ಕಾಣಲಿಕ್ಕೆ ಸವಿತಾ ಬಂಧುಗಳು ನಮ್ಮನ್ನ, ನಮ್ಮ ಅಂದವನ್ನ ಹೆಚ್ಚಿಸೋದಕ್ಕೆ, ನಮ್ಮ ಹೇರ್ ಸ್ಟೈಲನ್ನ ಚೇಂಜ್ ಮಾಡೋದಕ್ಕೆ ಏನ್ ನಮ್ಗೆ ಸೇವೆಯನ್ನ ಕಲ್ಪಿಸ್ತಾರೆ, ಅದು ಇಂದಿನ ಪ್ರಾಚೀನ ಕಾಲದಲ್ಲಿ ದೇವತೆಗಳ ಕಾಲದಲ್ಲಿ ಕೂಡ ಇತ್ತು. ಸವಿತಾ ಮಹರ್ಷಿಗಳು ದೇವಾನ್ ದೇವತೆಗಳ ಅಂದವನ್ನ ಕೂಡ ಹೆಚ್ಚಿಸುವಂತ ಕೆಲಸ ಮಾಡ್ತಾ ಇದ್ರು ಅಂತೇಳಿ ಪೌರಾಣಿಕವಾಗಿ ನಮ್ಗೆ ತಿಳಿದು ಬಂದಿರುವಂತಹ ವಿಚಾರ. ಇಂಥ ಒಂದು ಸಮಾಜ ಏನಾಗ್ತಾ ಇದೆ, ದಿನೇ ದಿನೇ ವಾಣಿಜ್ಯೀಕರಣಕ್ಕೆ ಬಂದು ಬಂದು ಯಾರು ಬೇಕಾದ್ರೂ ವೃತ್ತಿ ಮಾಡ್ಬೋದು ಅನ್ನೋ ಒಂದು ಸ್ಥಿತಿಗೆ ಇವತ್ತು ಬಂದು ತಲುಪಿದೆ. ಸವಿತಾ ಬಂಧುಗಳಷ್ಟೇ ಮಾಡ್ತಾ ಇದ್ದಂಥ ಕೆಲಸ ಇವತ್ತು ಏನೋ ಬೇರೆ ಬೇರೆ ಹೆಸರಿನಿಂದ ಬ್ಯೂಟಿ ಪಾರ್ಲರ್ಸ್ ಅಂತಾಗಿ, ಮೆನ್ ಸಲೂನ್ ಅಂತಾಗಿ ಯಾರು ಬೇಕಾದ್ರೂ ಮಾಡುವಂಥ ಸ್ಥಿತಿನಲ್ಲಿ ಬಂದಿದೆ. ಬೆಂಗಳೂರಿನಲ್ಲಿ ನಾನು ಮೊನ್ನೆ ಒಂದು ಸಲೂನ್ಗೆ ಹೋಗಿದ್ದೆ, ಯಾರೋ ನನ್ನ ತೀರಾ ಪರಿಚಯದವರೇ ಮಾಡಿದ್ರು. ಅವಾಗ ಗೊತ್ತಾಯ್ತು, ಓ ಎಲ್ಲರೂ ಯಾರು ಬೇಕಾದ್ರೂ ಕೆಲಸ ಮಾಡ್ತಿದ್ದಾರೆ ಅಂತ. ಸೊ ಹಾಗಾಗಿ ಕಮರ್ಷಿಯಲ್ ಆಗೋಗಿದೆ. ವಾಣಿಜ್ಯೀಕರಣ ಆದ್ಮೇಲೆ ಈಗ ಆಭರಣ ತಯಾರಿಕೆ ಅಕ್ಕಸಾಲಿಗರು ಮಾತ್ರ ಮಾಡ್ತಿದ್ರು, ಈಗ ಹಂಗೇನಿಲ್ಲ, ಯಾರು ಬೇಕಾದ್ರೂ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಮ್ಮ ಪ್ರಾಚೀನ ಕಾಲದಿಂದ ಬಂದಂತಹ ವೃತ್ತಿ ಏನಾಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. ಇಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ಸವಿತಾ ಬಂಧುಗಳು ಮಾತಾಡಿದ್ರು, ಸಂಘಟನೆ ಆಗ್ಬೇಕು, ಸರ್ಕಾರಕ್ಕೆ ನಮ್ಮ ಅಹವಾಲನ್ನು ಸಲ್ಲಿಸಬೇಕು, ನಮ್ಮ ಶಕ್ತಿಯನ್ನ, ಜನಶಕ್ತಿಯನ್ನ ತೋರಿಸ್ಬೇಕು, ಸವಲತ್ತುಗಳನ್ನ ಪಡ್ಕೋಬೇಕು, ಎಲ್ಲ ಮಾತಾಡಿದ್ರೆ ನಿಜ. ಅದ್ರ ಜೊತೆಗೆ ಮತ್ತೊಂದು, ನೀವೆಲ್ಲರೂ ಕೂಡ ಅಂದ್ರೆ ನೀವು ಮತ್ತೆ ನಿಮ್ಮ ಮಕ್ಕಳು ಶಿಕ್ಷಣವನ್ನ ಪಡ್ಕೋಬೇಕು. ಅಪ್ಪ ಹಾಕಿದ ಆಲ್ಮರ ಅಂತ ಅದಕ್ಕೆ ಜೋತ್ ಬೀಳುವಂಥದ್ದು ಆಗ್ಬಾರ್ದು. ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡಬೇಕು. ನೀವು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು. ನೀವು ನಮ್ಮಂತೆ ಎಲ್ಲ ಇತರ ಹುದ್ದೆಗಳಿಗೆ ಅಧಿಕಾರಿಗಳಾಗಬೇಕು. ನಿಮ್ಮ ಮಕ್ಕಳನ್ನ ಆ ರೀತಿ ತಯಾರು ಮಾಡಬೇಕು. ನೀವಂತೂ ಕಷ್ಟ ಬಿದ್ರಿ, ಅಪವಾದ ನಿಂದನೆಗಳನ್ನ ಅನುಭವಿಸಿದ್ರಿ, ಆದ್ರೆ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿದ್ರೆ ಬೇರೆ ಬೇರೆ ರಂಗಗಳಲ್ಲಿ ಇವತ್ತು ಮುಂದೆ ಬರೋದಕ್ಕೆ ಸಾಕಷ್ಟು ಅವಕಾಶ ಇದೆ. ನಿಮ್ಮ ಕಳಕಳಿಯ ಮನವಿ ಏನು ಅಂತಂದ್ರೆ, ಮಕ್ಕಳನ್ನ ಶಿಕ್ಷಣ ಪಡ್ಕೊಳ್ಳೋ ರೀತಿನಲ್ಲಿ ತಯಾರು ಮಾಡಬೇಕು. ಅಂಬೇಡ್ಕರ್ ಅವರು ಎಜುಕೇಟ್, ಎಜುಟೇಟ್, ಆರ್ಗನೈಸ್, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅನ್ನೋದ್ರ ಮುಖಾಂತರ ಏನು ನಮ್ಗೆಲ್ಲರಿಗೆ ಸ್ವತಂತ್ರವನ್ನ ತಂದುಕೊಟ್ರು. ಆ ನಿಟ್ಟಿನಲ್ಲಿ ಕೂಡ ನೀವು ಶಿಕ್ಷಣವನ್ನು ಬಹಳ ಮುಖ್ಯವಾಗಿ ಹೋರಾಟ ಸಂಘಟನೆಯ ಜೊತೆಗೆ ಶಿಕ್ಷಣವನ್ನು ಬಳಸ್ಕೊಳ್ಳಿ ಅಂತೇಳಿ ನನ್ನ ಸಲಹೆಯನ್ನು ನೀಡಲಿಕ್ಕೆ ಬಯಸ್ತೇನೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಶಿಕ್ಷಣದ ಕಡೆಗೆ ಸಾಕಷ್ಟು ಒತ್ತನ್ನು ಕೊಡ್ತೀರಿ ಅಂತ ಹೇಳ್ತಾ, ಇನ್ನ ಹೋಬಳಿಗಳಲ್ಲಿ ಜಾಗವನ್ನ ಕೊಡ್ಲಿಕ್ಕೆ ಕೇಳಿದ್ದೀರಿ. ಸೊ ತಾಲೂಕು ಹಂತದಲ್ಲಿ ಪ್ರತಿಯೊಂದು ಸಮುದಾಯಗಳಿಗೆ ಸಮುದಾಯ ಭವನ ಮತ್ತಿತರೆ ಅವರ ಕಟ್ಟಡಗಳನ್ನು ನಿರ್ಮಾಣ ಮಾಡೋದಕ್ಕೆ ಜಾಗ ಕೇಳಿದ್ದಾರೆ, ಕೆಲವರೆಲ್ಲ ತಗೊಂಡಿದ್ದಾರೆ. ನಿಮಗೂ ಕೂಡ ತಾಲೂಕು ಮಟ್ಟದಲ್ಲಿ ಒಂದು ತಗೊಂಡಿದ್ದೀವಿ ಅಂತ ನೀವೇ ವೇದಿಕೆ ಮೇಲೆ ಹೇಳಿದ್ದೀರಿ. ಹಾಗಾಗಿ ಹೋಬಳಿ ಮಟ್ಟದಲ್ಲಿ ಇದುವರೆಗೂ ಯಾವುದಕ್ಕೂ ಕೊಟ್ಟಿಲ್ಲ ನಾವು. ಕೇಳಿದ್ರೆ ಮಾಡುವಂತ ಪ್ರಯತ್ನ ಮಾಡ್ತೀವಿ, ಆಯ್ತಾ? ಸೊ ಹಾಗಾಗಿ
ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರಾಮೇಗೌಡ, ತಾಲೂಕು ಪಂಚಾಯಿತಿ ರಂಗಸ್ವಾಮಿ, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ನಾಗೇಂದ್ರ, ಟೌನ್ ಅಧ್ಯಕ್ಷ ರುದ್ರ, ಹೋಬಳಿ ಅಧ್ಯಕ್ಷರುಗಳಾದ ಸಿದ್ದೇಶ್, ಸೋಮಶೇಖರ್ ಸೇರಿದಂತೆ ಸವಿತಾ ಸಮಾಜ ಬಂಧುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.